ಓಂ ಶ್ರೀ ಗುರುಭ್ಯೋ ನಮಃ. ಓಂ ಆಪದಾಮಪಹತ್ತಾರಂ ದಾತಾರಂ ಸರ್ವಸಂಪದಾ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಓಂ ಶ್ರೀ ಕೋದಂಡರಾಮಸ್ವಾಮಿ ಪರಬ್ರಹ್ಮಣೇ ನಮೋ ನಮಃ. ಹರೇ ಓಂ.
ದೇವಸ್ಥಾನ ಇತಿಹಾಸ ಒಂಚೂರು ಹೇಳಿ.
ಶ್ರೀ ಕೋದಂಡರಾಮಸ್ವಾಮಿ ಕೌಂಡಿನ್ಯ ನದಿ ತೀರದಲ್ಲಿರುವಂತಹ ಪುರಾತನವಾಗಿದ್ದು ಶ್ರೀ Nangli ಚ Nangli ಗ್ರಾಮ, ಮುಲ್ಬಾಗಲ್ ತಾಲೂಕು, ಕೋಲಾರ ಜಿಲ್ಲೆ. ವಾರ್ಷಿಕ ಬ್ರಹ್ಮೋತ್ಸವವು ಶ್ರೀ ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ವೈಶಾಖ ಮಾಸ ಶುದ್ಧ ಅಕ್ಷಯ ತೃತೀಯದಿಂದ ಪ್ರಾರಂಭವಾಗಿದ್ದು, ಪಂಚದಿನ ಸಂಕಲ್ಪಪೂರ್ವಕವಾಗಿ ಶ್ರೀ ಪಾಂಚರಾತ್ರ ಆಗಮೋಕ್ತ ಪ್ರಕಾರವಾಗಿ ಬ್ರಹ್ಮರಥೋತ್ಸವವು ನಡೆಯುತ್ತದೆ.
ಎಲ್ರಿಗೂ ನಮಸ್ಕಾರ. ಸುಮಾರು ಹನ್ನೆರಡು ವರ್ಷಗಳಿಂದ ನಮ್ಮ Nangli ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವಗಳನ್ನು ನಾವು ನಮ್ಮ Nangli ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಕೂಡ ಸೇರಿಕೊಂಡು ನೆರವೇರಿಸ್ಕೊಂಡು ಬರ್ತಾ ಇರೋದು ಸರಿ ಅಷ್ಟೇ. ಈ ನಿಟ್ಟಿನಲ್ಲಿ ಈ ನಲವತ್ತ ಎರಡು ವರ್ಷಗಳು ಸತತವಾಗಿ ನಮ್ಮ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ನಿಂತಿತ್ತು. ಅದಾದ ಮೇಲೆ ಈ ಹಳ್ಳಿಯಲ್ಲಿ ಎಲ್ಲ ಮುಖಂಡರು ಸೇರಿಕೊಂಡು ನಾವು ಈ ದೇವಸ್ಥಾನದಲ್ಲಿ ಮೊದಲು ಏನು ಗತವೈಭವದಲ್ಲಿ ಏನು ಬ್ರಹ್ಮರಥೋತ್ಸವ ನಡೀತಾ ಇತ್ತು ನಮ್ಮ ಕೋದಂಡರಾಮಸ್ವಾಮಿಗೆ, ಅದೇ ರೀತಿ ಎಲ್ಲ ಕೂಡ ಪೂಜಾ ಕೈಂಕರ್ಯಗಳು ದೇವಸ್ಥಾನದಲ್ಲಿ ನಡೀಬೇಕು ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಮಾಡಿ ಎಲ್ಲ ಕೂಡ ಊರಿನ ಹಿರಿಯರು ಮತ್ತು ಗ್ರಾಮಸ್ಥರೆಲ್ಲ ಸೇರಿಕೊಂಡು ನೆರವೇರಿಸ್ಕೊಂಡು ಬಂದು ಹನ್ನೆರಡು ವರ್ಷಗಳಿಂದ ಸತತವಾಗಿ ಒಂದು ಹಂತ ಹಂತವಾಗಿ ಬೆಳ್ಕೊಂಡು ಬಂದಿರತಕ್ಕಂಥ ದೇವಸ್ಥಾನ ಇದಾಗಿರ್ತದೆ. ಈ ನಿಟ್ಟಿನಲ್ಲಿ ನಾವು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ದೇವಸ್ಥಾನದಲ್ಲಿ ನಡೆಸ್ಕೊಂಡು ಬಂದು ನಾವು ಇವೆಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇರ್ತೀವಿ.
ಈ ವರ್ಷ ಒಂದು ನಮಗೆ ಸುಸಂದರ್ಭ ಅಂತಲೇ ಹೇಳ್ಬೋದು. ಐನೂರು ವರ್ಷಗಳಾದ ಮೇಲೆ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಂಬ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗಿದ್ದ ಸುಸಂದರ್ಭದಲ್ಲಿ ಮೈಸೂರಿನವರಾದಂತಹ ಅರುಣ್ ಯೋಗಿರಾಜ್ ಅವರು ಆ ಶಿಲ್ಪಿನ ಕೆತ್ತನೆ ಮಾಡಿದಂಥ ವಿಶ್ವವಿಖ್ಯಾತ ಶಿಲ್ಪಿ ಆಗಿರ್ತಾರೆ. ಈ ಮೂರು ತಿಂಗಳಿಗೆ ಮುಂಚೆ ನಾವು ಹೋಗಿಬಿಟ್ಟು ಅರುಣ್ ಯೋಗಿರಾಜ್ ಅವ್ರನ್ನ ಭೇಟಿ ಮಾಡಿ, ಸರ್ ನೀವು ಈ ಥರ ನಮ್ಮ ದೇವಸ್ಥಾನ ಇದೆ, ನಮ್ಮದು ದೇವಸ್ಥಾನದ ಸ್ವಲ್ಪ ಹಿಸ್ಟ್ರಿ ಕೂಡ ಹೇಳಿದ್ವಿ ಅವ್ರಿಗೆ, ಈ ಥರ ನಿಂತಿತ್ತು ಸರ್ ಈ ಥರ ಅಂತ ಹೇಳ್ಬಿಟ್ಟು. ಅವರು ತುಂಬ ಹೃದಯದಿಂದ, ಸರ್ ನನಗೆ ಸಾಕಷ್ಟು ಕೆಲಸ ಕಾರ್ಯಗಳಿವೆ, ನಾನು ಸಾಕಷ್ಟು ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರದ ಕೆಲವು ದೇವಸ್ಥಾನಗಳ ಶಿಲ್ಪ ಕಾರ್ಯಗಳನ್ನು ನೆರವೇರಿಸ್ಕೊಂಡು ಬರ್ತಾಯಿದ್ದೀನಿ, ಆದಾಗ್ಯೂ ನಿಮ್ಗೆ ಭರವಸೆ ಕೊಡ್ತೀನಿ, ನಾನು ಬಂದೇ ಬರ್ತೀನಿ ಅಂತ ಭರವಸೆ ಕೊಡ್ತೀನಿ, ಏನಾದರೂ ಆಗಲಿ ಅದರ ಶೆಡ್ಯೂಲನ್ನು ನಾನು ನಿಮಗೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಆದಮೇಲೆ ಹೇಳ್ತೀನಿ ಅಂತ ಹೇಳಿದರು. ಅವರು ಕೊಟ್ಟ ಮಾತಿನಂತೆ ನಮಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಸರ್ ನಾನು ಬರೋದಕ್ಕೆ ಎಲ್ಲ ನೈಂಟಿ ನೈನ್ ಪರ್ಸೆಂಟು ನಾನು ಒಪ್ಪಿದ್ದೀನಿ, ಅದನ್ನು ಬರೋದಕ್ಕೆಲ್ಲ ಕೂಡ ನೀವು ವ್ಯವಸ್ಥೆ ಮಾಡಿಕೊಳ್ಳಿ ಅಂತೇಳ್ಬಿಟ್ಟು ನಾವೊಂದು ಪಾಂಪ್ಲೆಟ್ ಹೊಡೆದ್ಬಿಟ್ಟು ಮೊನ್ನೆ ಶನಿವಾರ ನಾವು ಮೈಸೂರಲ್ಲಿ ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡಿದಾಗ ಅವರು ತುಂಬ ಹೃದಯದಿಂದ ನಮ್ಮ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಹೇಳಿದ್ರು. ಅರುಣ್ ಯೋಗಿರಾಜ್ ಅವರು ಎಷ್ಟು ನಾನು ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿದಾಗ ನನಗೆ ಅನ್ ಅನಿಸಿದ್ದೇನು ಅಂತೇಳಿದ್ರೆ, ಇಷ್ಟು ಸರಳವಾದ ವ್ಯಕ್ತಿತ್ವ ಇರೋರು ಕೂಡ ನಮಗೆ ಕಾಣಸಿಗ್ತಾರ ಅಂತೇಳ್ಬಿಟ್ಟು ಒಂದು ಅನಿಸಿಕೆ ಅಂತ. ಯಾಕಂತೇಳಿದ್ರೆ ಅವರ ಹೆಸರು ಇವಾಗ ದೇಶವ್ಯಾಪ್ತಿ ಯಾವ ಥರ ಹರಡಿರ್ತಾರೆ ಅಂತೇಳ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅಯೋಧ್ಯೆಯಲ್ಲಿ ನಡೀತಕ್ಕಂಥ ಒಂದು ಪೂಜಾ ಕೈಂಕರ್ಯಗಳಾಗಿರ್ಬೋದು, ಅದಕ್ಕೆ ನಾವು ಅದಕ್ಕೆ ಕೊಟ್ಟ ದೈವಿ ಶಕ್ತಿ ಆಗಿರ್ಬೋದು, ದೈವಿ ಭಕ್ತಿ ಆಗಿರ್ಬೋದು, ನಮ್ಮ ಭಾರತ ದೇಶದಲ್ಲೆಲ್ಲ ವಿಶ್ವವಿಖ್ಯಾತ ವಿ ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲ ರಾಮ ಭಕ್ತರು ಅದನ್ನು ಯಾವ ಥರ ಸ್ವೀಕಾರ ಮಾಡಿದ್ದಾರೆ ಅಂತೇಳ್ಬಿಟ್ಟು ಗೊತ್ತಾಯಿತು. ಅವನ್ನು ನಾನು ಮಾಡಿದ್ದೀನಿ ಅನ್ನೋ ಒಂದು ಸ್ವಲ್ಪ ಕೂಡ ಅವ್ರ ಹತ್ರ ಯಾವುದೇ ಆಗಲಿ ನನಗೆ ಅದೇನು ಹೇಳ್ತೀರಿ, ನಾವು ಒಂದು ಇದು ಬಿಟ್ಟು ಹೇಳಬೇಕು ಅಂತ ಹೇಳಿದ್ರೆ ಅಹಂ ಆಗಲಿ ಇನ್ನೊಂದಾಗಲಿ ಎಲ್ಲ ತುಂಬ ಮೃದು ಸ್ವಭಾವದ ವ್ಯಕ್ತಿತ್ವ ಅವ್ರದ್ದು ಆಗಿತ್ತು. ಸರ್ ನಾನು ನಿಮ್ಮ ದೇವಸ್ಥಾನಕ್ಕೆ ನಾವು ಬರ್ತೀವಿ, ಒಂದು ಗಂಟೆ ಅಲ್ಲಿದ್ದು ನಾನು ಎಲ್ಲ ಕೂಡ ಅದು ನಮ್ಮ ರಥೋತ್ಸವಕ್ಕೆ ಚಾಲನೆ ನೀಡ್ತೀನಿ ಅಂತ ನಾವು ಹೇಳಿ, ಆಮೇಲೆ ನಿಮಗೆ ಆ ರಾಮಲಲ್ಲ ಒಂದು ಅನುಗ್ರಹನೂ ಸಿಗಲಿ ಅಂತೇಳ್ಬಿಟ್ಟು ನನ್ನ ಕೈಯಲ್ಲಾಗಿದ್ದು ನಾನು ಒಂದು ನಿಮಗೆ ದೇವಸ್ಥಾನಕ್ಕೆ ಒಂದು ಕಾಣಿಕೆ ಸಹ ನೀಡ್ತೀನಿ ಅಂತೇಳ್ಬಿಟ್ಟು ಹೇಳಿ ನಮ್ಮನ್ನು ಈ ರಥೋತ್ಸವಕ್ಕೆ ಒಪ್ಪಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ರಥೋತ್ಸವದ ಪ್ರಚಾರಕ್ಕಾಗಿ ಈಗಾಗಲೇ ನಾವು ಕಟೌಟ್ಗಳನ್ನು ಕಟ್ಟಿದ್ದೀವಿ. ಈ ಪ್ರಚಾರದ ವಸ್ತುಗಳನ್ನು ಮುಳುಬಾಗಿಲು ತಾಲೂಕಿನಾದ್ಯಂತಹ ಆಟೋಗಳಲ್ಲಿ ಕೂಡ ಈ ನಾಲ್ಕೈದು ದಿವಸಗಳ ಮುಂಚಿತವಾಗಿ ಪ್ರಚಾರ ಮಾಡೋದಕ್ಕೆಲ್ಲ ಕೂಡ ಸಂಪಲ್ ಸಂಕಲ್ಪ ಮಾಡಿದ್ದೀವಿ. ಮುಳುಬಾಗಿಲು ಪಟ್ಟಣದಲ್ಲೂ ಕೂಡ ನಾವು ಎರಡು ದಿವಸ ಆಟೋದಲ್ಲಿ ಪ್ರಚಾರ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಅದಾದಮೇಲೆ ಈ ವಿಲೇಜಸ್ಸಲ್ಲೂ ಕೂಡ ನಾವು ಏನೇನು ಪ್ರಚಾರ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀವಿ. ಆಮೇಲೆ ಅವರು ವಿಶ್ವವಿಖ್ಯಾತ ಶಿಲ್ಪಿ ಆಗಿರೋದ್ರಿಂದ ನಾವು ಈಗಾಗಲೇ ನಮ್ಮ ದೇವಸ್ಥಾನದ ವತಿಯಿಂದ ಮುಜ ಮುಜರಾಯಿ ಇಲಾಖೆ ಆಯುಕ್ತರನ್ನು ಸಹ ಭೇಟಿ ಮಾಡಿ ಅವರೊಂದು ಇಚ್ಛೆ ನಮ್ಮನ್ನು ಅವರೊಂದು ಇಚ್ಛೆ ನಮ್ಮಲ್ಲಿ ತೋರ್ಪಡಿಸ್ಕೊಂಡ್ರು. ಯಾಕಂತೇಳಿದ್ರೆ ಮುಳುಬಾಗಿಲು ಇತಿಹಾಸ ಅಂತ ಬಂದಾಗ ಕುರುಡುಮಲೆ ಆಂಜನೇಯ ಕುರುಡುಮಲೆ ಗಣೇಶನ ದೇವಸ್ಥಾನ, ಮುಳುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಯಾವತ್ತೂ ಮಾತಿಗೆ ಬಂದೇ ಬರುತ್ತೆ. ಸರ್, ಆ ದೇವಸ್ಥಾನಗಳೆರಡಕ್ಕೂ ನಾನು ಭೇಟಿ ಮಾಡಬೇಕು ಅಂತೇಳ್ಬಿಟ್ಟು ಅವರು ನಮ್ಮ ಹತ್ರ ಹೇಳಿದಾಗ ನಾವು ಮುಜರಾಯಿ ಇಲಾಖೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ಕೂಡ ಸಂಪರ್ಕ ಮಾಡಿದ್ದೀವಿ. ಅವರು ಕೂಡ ಅವ್ರು ಬಂದಾಗ ಸಕಲ ಧಾರ್ಮಿಕ ವಿಧಾನದಲ್ಲಿ ಅವ್ರು ಆ ಥರ ಸ್ವೀಕಾರ ಮಾಡ್ಕೊಬೇಕು ಮತ್ತು ಅವರಿಗೆ ಯಾವ ಥರ ಒಂದು ದ ದರ್ಶನ ಇದು ಮಾಡಬೇಕು ಅಂತೇಳ್ಬಿಟ್ಟು ಎಲ್ಲ ಕೂಡ ಏರ್ಪಾಟು ಮಾಡೋದಕ್ಕೆ ನಮ್ಮ ದೇವಸ್ಥಾನದ ಕಮಿಟಿಯಿಂದ ನಾವು ಮುಜರಾಯಿ ಡಿಪಾರ್ಟ್ಮೆಂಟನ್ನು ಅಪ್ರೋಚ್ ಮಾಡಿದಾಗ ಅವರು ಕೂಡ ತಹಸೀಲ್ದಾರ್ ಅವರು ಎಲ್ಲರೂ ಕೂಡ ಅದಕ್ಕೆ ತುಂಬು ಹೃದಯದಿಂದ ಅದನ್ನೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಕಳಕಳಿಯಾದಂಥ ಮನವಿ ಈ ದೇವಸ್ಥಾನ ಮತ್ತು ನಮ್ಮ Nangli ಗ್ರಾಮಸ್ಥರ ಪರವಾಗಿ ಏನು ಅಂತೇಳಿದ್ರೆ, ವಿಶ್ವವೇ ಕೊಂಡಾಡ್ತಕ್ಕಂಥ ಒಬ್ಬ ಶಿಲ್ಪಿ ನಮ್ಮ ಹಳ್ಳಿಗೆ ಬರ್ತಾ ಇರೋದು ತುಂಬ ಸಂತೋಷದ ವಿಷಯ. ಈ ಸಂತೋಷದ ವಿಷಯದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಈ ರಥೋತ್ಸವಕ್ಕೆ ತಾವು ಬಂದು ಅವನ್ನ ನೋಡಿ ಮತ್ತು ಈ ರಥೋತ್ಸವದಲ್ಲಿ ಪಾಲ್ಗೊಂಡು ನಮ್ಮ ದೇವರನ್ನು ನೋಡಿ ಈ Nangli ಕೋದಂಡರಾಮಸ್ವಾಮಿಯ ಕೃಪೆಗೆ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನವರಾಗಿರ್ಬೋದು, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಹಳ್ಳಿ ಹಳ್ಳಿಗೆ ಹೊಂದ್ಕೊಂಡಿರುವಂಥ ಆಂಧ್ರ ಪ್ರದೇಶಗಳ ಹಳ್ಳಿಗಳು ತುಂಬ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತಾರೆ. ಅವರೆಲ್ಲ ಕೂಡ ಸವಿನಯವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ, ಅವ್ರು ಬರ್ತಾ ಇದ್ದಾರೆ, ನೀವು ಕೂಡ ತುಂಬ ಭಕ್ತಿಭಾವದಿಂದ ಬನ್ನಿ, ನಮ್ಮ ರಥೋತ್ಸವದಲ್ಲೆಲ್ಲ ಕೂಡ ಪಾಲ್ಗೊಂಡು ಮತ್ತು ಈ ದೇವ್ರ ಕೃಪೆಗೆ ಹಾಜರ ಇದಾಗಬೇಕು ಅಂತೇಳ್ಬಿಟ್ಟು ಕೇಳಿಕೊಂಡು, ಈ ನಿಟ್ಟಿನಲ್ಲಿ ತುಂಬ ಪ್ರಬಲವಾಗಿರ್ತಕ್ಕಂಥ ಒಂದು ಮೀಡಿಯಾ ಅಂತೇಳಿದ್ರೆ ನಿಮ್ಮ ಮೀಡಿಯಾಗಳು, ಪ್ರೆಸ್ ಮೀಡಿಯಾ ಆಗಿರ್ಬೋದು, ಇಲ್ಲ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಇಲ್ಲ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಇವು ಇದನ್ನು ಕೂಡ ನಿಮ್ಮೆಲ್ಲರಿಗೂ ಕೂಡ ನಾವು ಈ ಸಂತೋಷದ ವಿಷಯನ ತಿಳಿಸಿ ಇದನ್ನು ಅತ್ಯಂತ ಹೆಚ್ಚಾಗಿ ಪ್ರಚಾರ ಮಾಡಿ ಈ ದೇವಸ್ಥಾನದಲ್ಲಿ ಆಗ ಆಗ್ತಾ ಇರ್ತಕ್ಕಂಥ ಒಂದು ಪೂಜಾ ಕೈಂಕರ್ಯಗಳಾಗಿರ್ಬೋದು, ದೈವಿ ಶಕ್ತಿಯಿಂದ ನಡೀತಕ್ಕಂಥ ಒಂದು ಕೆಲವು ಆಚಾರ ವಿಚಾರಗಳಾಗಿರ್ಬೋದು, ಇದಕ್ಕೆ ಪ್ರಚಾರ ಕೊಟ್ಟು ಎಲ್ಲ ಕೂಡ ಈ ದೇವ್ರ ಕೃಪೆಗೆ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೂಡ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಹಾಗೂ ಅರುಣ್ ಯೋಗರಾಜ್ ಅವರು ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಕೋಲಾರ ಜಿಲ್ಲೆಗೆ ಆಗಮಿಸ್ತಾ ಇರೋದು, ಅದು ನಮ್ಮ ಮುಳಬಾಗಿಲು ತಾಲೂಕು ನಮ್ಮ Nangli ಗ್ರಾಮಕ್ಕೆ ಆಗಮಿಸ್ತಾ ಇರೋದು ನಮ್ಮೆಲ್ರಿಗೂ ತುಂಬ ಸಂತೋಷವಾದಂಥ ವಿಷಯ. ಯಾಕಂತ ಹೇಳಿದ್ರೆ ಅವರು ಬಿಜಿ ಬ್ಯುಸಿ ಶೆಡ್ಯೂಲ್ ಇದ್ದ ಎಲ್ಲೂ ಬರಲಿಕ್ಕಾಗಲಿಲ್ಲ. ಇದು ನಾನು ಅವ್ರಿಗೆ ಹೇಳಿದೆ, ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ದೇವಮೂಲ ದೇವಮೂಲೆಯಲ್ಲಿದೆ ಸರ್, ನಮ್ಮ ಊರು ಕೂಡ ದೇವಮೂಲೆಯಲ್ಲಿದೆ. ನೀವು ಆ ಕುರುಡುಮಲೆ ಗಣೇಶನ ದರ್ಶನ ಮಾಡಿಕೊಂಡು, ವೀರಾಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ನಮ್ಮ ರಥೋತ್ಸವವನ್ನು ಚಾಲನೆ ನೀಡಿದ್ದೀರಿ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಪುನೀತರಾಗಿರ್ತೀವಿ ಅಂತ ಹೇಳ್ಬಿಟ್ಟು ಅವರನ್ನು ಕೇಳ್ಕೊಂಡಿದ್ದೀವಿ. ಅವರು ತುಂಬ ಹೃದಯದಿಂದನೇ ತುಂಬ ಸಂತೋಷಪಟ್ಟು, ಅವರೇ ಅಲ್ಲ ಅವ್ರ ಇಡೀ ಕುಟುಂಬ ವರ್ಗದವರೇ ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ಬರ್ತಾ ಇದ್ದಾರೆ. ಆದ್ದರಿಂದ ನಾನು ಭಕ್ತಾದಿಗಳಲ್ಲಿ ವಿನಮ್ರೀಯವಾಗಿ ವಿನಮ್ರತೆಯಿಂದ ಕೇಳ್ಕೊಳ್ಳೋದೊಂದೇ ಒಂದು, ಈ ಸುಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದು ನಮ್ಮ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಅರುಣ್ ಯೋಗಿರಾಜ್ ಬರ್ತಕ್ಕಂಥ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಸಮಸ್ತ ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಮತ್ತು ನಮ್ಮ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಲ್ಲೂ ಕೂಡ ವಿನಂತಿ ಮಾಡ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್. ಕೋಲಾರ ಜಿಲ್ಲೆಯ ಮೂಡಲಬಾಗಿಲಿನ ಕೌಂಡಿನ್ಯ ನದಿ ತೀರದಲ್ಲಿರುವಂತಹ Nangli ಗ್ರಾಮ ಗಂಡು ಮೆಟ್ಟಿದ ಗ್ರಾಮ, ಅಂದರೆ ಹೊಯ್ಸಳರು ಮೆಟ್ಟಿ ಆಳಿದಂತಹ ಒಂದು ಇದು ಪುಣ್ಯಭೂಮಿ. ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ಇದೊಂದು ಪುಣ್ಯಕ್ಷೇತ್ರವೆಂದೇ ಹೇಳಬಹುದು. ಕಾರಣ, ವರ್ಷ ಪೂರ್ತಿ ಈ ಒಂದು ಗ್ರಾಮದಲ್ಲಿ ದೈವಿ ಕಾರ್ಯಗಳು ಅತ್ಯಂತ ವಿಜೃಂಭಣೆ, ವಿಶೇಷ, ಅದ್ಧೂರಿಯಾಗಿ, ಅದ್ಭುತವಾಗಿ ನಡೆಯುತ್ತವೆ. ಕೇವಲ Nangli ಗ್ರಾಮದ ಜನತೆಯಲ್ಲ, ಆಜುಬಾಜು ಗ್ರಾಮದ, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಮೂಲೆ ಮೂಲೆಗಳಲ್ಲಿ, ಸುತ್ತಮುತ್ತಲಿನ ರಾಜ್ಯದ ಎಲ್ಲ ಬಂಧು ಬಾಂಧವರು ಸೇರಿ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದೆ. ಅದರಲ್ಲೂ ಈ ಒಂದು ಕಾರ್ಯಕ್ರಮ, ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ವರ್ಷ ನಡೆಯುತ್ತಿದೆ. ಇಲ್ಲಿ ತಾವು ನೋಡುತ್ತಿರುವ ಈ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಈ ಒಂದು ದೇವಸ್ಥಾನದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು, ಸಂಕಲ್ಪ ಮಾಡಿಕೊಂಡು ಮೂರು ವಾರಗಳ ಕಾಲ ನಾವಿಲ್ಲಿ ಒಂದು ಪೂಜೆ ಮಾಡಿಕೊಂಡು ಹೋದರೆ ನಮ್ಮ ಪ್ರತಿಯೊಂದು ಕಾರ್ಯವು ಯಶಸ್ವಿಯಾಗಿ ನಡೆಯುತ್ತದೆ ಅನ್ನೋದಕ್ಕೆ ಇದೊಂದು ಇತಿಹಾಸವೇ ಇದೆ. ಕಾರಣ, ಈ ವಾರಿ ಈ ಊರಿನ ಅನೇಕ ಪುರಾಣ ಪುರುಷರು ಹಾಗೂ ನಮ್ಮ ಆಧುನಿಕ ಭಾರತದ ಅನೇಕ ವ್ಯಕ್ತಿಗಳು, ಶಕ್ತಿಗಳು ಈ ಒಂದು ದೇವಾಲಯಕ್ಕಾಗಿ ದುಡಿದಿದ್ದಾರೆ. ಅಂಥ ವ್ಯಕ್ತಿಗಳು ಇವತ್ತು ಇಲ್ಲದೇ ಇದ್ರೂ ಸಹ ಅವರ ಒಂದು ಇಲ್ಲಿ ಒಂದು ಸ್ಪರ್ಶ ಹಾಗೂ ಅವರ ಒಂದು ಮನಸ್ಸು ಇಲ್ಲಿ ಕೇಂದ್ರೀಕೃತವಾಗಿದೆ. ಕಾರಣ, ಇಲ್ಲಿ ನಡೆಯುವಂತಹ ಒಂದು ಕಲ್ಯಾಣೋತ್ಸವ ಆಗಲಿ, ಬ್ರಹ್ಮ ರಥೋತ್ಸವವಾಗಲಿ ಹಾಗೂ ಪಲ್ಲಕ್ಕಿ ಅಂತ ಕಾರ್ಯಕ್ರಮ ಅತ್ಯಂತ ವಿಶೇಷವಾದದ್ದು, ನೋಡಲು ಎರಡು ಕಣ್ಣು ಸಾಲದು. ಆದ್ದರಿಂದ ಆತ್ಮೀಯ ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಈ ವರ್ಷ ನಡೆಯುತ್ತಿರುವ ಒಂದು ಅತ್ಯಂತ ಅದ್ಭುತವಾದ ಆಹ್ವಾನವೆಂದರೆ ನಮ್ಮ ಅರುಣ್ ಯೋಗಿರಾಜ್, ವಿಶ್ವವೇ ಕಂಡರಿಯದಂತಹ ಮಹಾನ್ ಶಿಲ್ಪಿ. ನಾವು ಹಿಂದಿನ ಕಾಲದಲ್ಲಿ ಚಿಕ್ಕ ಮಕ್ಕಳಲ್ಲಿ ನಮ್ಮ ತಂದೆ ತಾಯಿ ನಮಗೆ ದೇವರು ಹಾಗೆ ಹೀಗೆ ಈ ಥರ ಇದ್ದರು, ಆ ಥರ ಇದ್ದರು ಅಂತ ಹೇಳ್ತಿದ್ರು, ನಾವು ಕೇಳ್ತಿದ್ವಿ. ನಂತರ ಪುರಾಣ ಚಿತ್ರಗಳಲ್ಲಿ ದೇವರ ಆಟಗಳು, ದೇವರ ಮದುವೆಗಳು, ದೇವರ ಒಂದು ವ್ಯಕ್ತಿತ್ವಗಳನ್ನು ನೋಡ್ತಾ ಇದ್ವಿ. ಆದರೆ ಸಾಕ್ಷಾತ್ ಭಗವಂತನು ಒಂದು ಮಗುವಿನ ರೂಪದಲ್ಲಿ ಈ ಕಲಿಯುಗದ ಭೂಮಿ ಮೇಲೆ ನಗುಮುಖದೊಂದಿಗೆ ನಮ್ಮನ್ನು ಕೈಬೀಸಿ ಕರೆಯುತ್ತಿದ್ದಾನೆ ಅಯೋಧ್ಯೆಗೆ. ಅಂತ ಅಯೋಧ್ಯೆಗೆ ಹೋಗುವ ಮುಂಚೆಯೇ ಈ ಮಹಾನ್ ಶಿಲ್ಪಿ ಸತೀಪತಿ ಸಮೇತ ತಮ್ಮ ಕುಟುಂಬದವರೊಂದಿಗೆ ಈ ಒಂದು ಗ್ರಾಮಕ್ಕೆ ತನ್ನ ಹೆಜ್ಜೆಯನ್ನಿಟ್ಟು ಪಾದಸ್ಪರ್ಶವನ್ನು ಕೊಟ್ಟು ನಮ್ಮ ಕೋದಂಡರಾಮನನ್ನು ರಥ ಬೀದಿಯಲ್ಲಿ ರಾರಾಜಿಸಲು ತನ್ನ ಕೈಯಾರಿ ಅಮೃತ ಹಸ್ತದಿಂದ ನಮಗೆ ಆಹ್ವಾನ ಕೊಟ್ಟು ಬರ್ತಿದ್ದಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮೂಡನ ಬಾಗಿಲಿನ ಒಂದು ಈ ಮೂಡಣ ದಿಕ್ಕಿನಲ್ಲಿರುವಂಥ ಈ Nangli ಗ್ರಾಮಕ್ಕೆ ಈ ಮಹಾನುಭಾವ ಬರ್ತಿರೋದು ನಮ್ಮೆಲ್ಲರ ಒಂದು ಅತ್ಯಂತ ಒಂದು ಅದೃಷ್ಟದ ಸಂಕೇತ. ಆದುದರಿಂದ ಬಂಧು ಬಾಂಧವರೇ, ತಾವುಗಳು, ತಮ್ಮ ಬಂಧುಗಳು, ತಮ್ಮ ನೆಂಟರಿಷ್ಟರು, ಭಾರತ ದೇಶಾದ್ಯಂತ ಇರುವಂತಹ ಎಲ್ಲ ಭಕ್ತಾದಿಗಳು, ಸರ್ವಧರ್ಮೀಯರು, ಎಲ್ಲ ಜನರು, ಯುವಕರು ಹಾಗೂ ಎಲ್ಲ ಮಕ್ಕಳು, ವಿದ್ಯಾರ್ಥಿಗಳು ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಈ ಒಂದು ಕಲ್ಯಾಣೋತ್ಸವ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮವನ್ನು ತಾನು ವೀಕ್ಷಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಒಳ್ಳೆ ಮಳೆ ಬೆಳೆ ಹಾಗೆ ಕೆರೆಗಳು ತುಂಬಿ ನಮ್ಮ ರೈತರು ಸುಭಿಕ್ಷವಾಗಿರಲೆಂದು ನಮ್ಮ ಎಲ್ಲ ಜನಕ್ಕೂ ಒಳ್ಳೆ ಆರೋಗ್ಯ ವಿದ್ಯಾಬುದ್ಧಿ ಕೊಡಬೇಕೆಂದು ಆ ಶ್ರೀರಾಮನಲ್ಲಿ ಪ್ರಾರ್ಥಿಸುತ್ತಾ ತಾವೆಲ್ಲರೇ ಒಂದು ಬ್ರಹ್ಮರಥೋತ್ಸವ ಹಾಗೂ ಕಲ್ಯಾಣೋತ್ಸವ ಕಾರ್ಯಕ್ರಮಕ್ಕೆ ತಾವು ಬರ್ತೀರೆಂದು ತಮ್ಮನ್ನು ಭಾವಿಸುತ್ತಾ ಅರುಣ್ ಯೋಗಿರಾಜ್ ಅವರಿಗೆ ಅದ್ಭುತವಾದಂತಹ ಒಂದು ಸ್ವಾಗತವನ್ನು ಸಹ ನಾವು ಏರ್ಪಡಿಸಲಾಗಿದೆ. ಅಂದು ಅವರಿಲ್ಲಿ ಬರುತ್ತಿದ್ದಾರೆ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುತ್ತಿದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮತ್ತು ಈ ಒಂದು ಕಾರ್ಯಕ್ರಮಗಳು ಇದೇ ವಾರದ ಅಕ್ಷಯ ತೃತೀಯ ಅಂದರೆ ಹತ್ತನೇ ತಾರೀಕಿನ ಒಂದು ಶುಕ್ರವಾರದಂದು ಕಾರ್ಯಕ್ರಮಗಳು ಪ್ರಾರಂಭವಾಗಲಿದೆ. ಆದಂತರ ಹನ್ನೊಂದನೇ ತಾರೀಕು ಶನಿವಾರ ಅದ್ಧೂರಿಯಾದಂತಹ ಸೀತಾರಾಮರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ನಂತರ ಹನ್ನೆರಡನೇ ತಾರೀಕಿನ ಬೆಳಗ್ಗೆ ಇಲ್ಲಿ ಐನೂರು ಜನ ಮಕ್ಕಳಿಗೆ ಒಂದು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿ ಮಹಿಳೆಯರಿಗಾಗಿ ವಿದ್ಯಾರ್ಥಿನಿಯರಿಗಾಗಿ ರಂಗೋಲಿ ಸ್ಪರ್ಧೆಗಳನ್ನು ಏರ್ಪಡಿಸಿ ಅವರಿಗೆ ಕೊಡುಗೆಗಳನ್ನು ಸಹ ನೀಡಲಾಗುತ್ತಿದೆ. ಅಂದು ಅರುಣ್ ಯೋಗಿರಾಜರವರು ಬರುವಂತಹ ದಂಪತಿಗಳನ್ನು ಒಂದು ಬೆಳ್ಳಿ ರಥದಲ್ಲಿ ಅಲ್ಲಿ ಹೈವೇ ರಸ್ತೆಯಿಂದ ಅವ್ರನ್ನ ಇಲ್ಲಿಗೆ ವಿಜೃಂಭಣೆಯ ವಾದ್ಯಗೋಷ್ಠಿಗಳೊಂದಿಗೆ ಕೇರಳದ ಚಂಡಿ ತಾಳಗಳೊಂದಿಗೆ ಭಕ್ತಿ ಭಾವದೊಂದಿಗೆ ಅವರನ್ನು ದೇವಸ್ಥಾನಕ್ಕೆ ಬರಮಾಡಿಕೊಳ್ಳಲಾಗುವುದು. ನಂತರ ನಂತರ ನೂರು ವಿದ್ಯಾರ್ಥಿ ನೂರು ಜನ ನೂರು ವಿದ್ಯಾರ್ಥಿನಿಯರು ಕಳಶದೊಂದಿಗೆ ಅವರಿಗೆ ಸ್ವಾಗತವನ್ನು ಕೋರಿ ಒಂದು ದೇವಸ್ಥಾನಕ್ಕೆ ಕರೆದುಕೊಂಡು ಬಂದು ಅವರಿಗೆ ಇಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿ ದೇವರ ಆಶೀರ್ವಾದವನ್ನು ಪಡಿಸಿ ನಂತರ ಅವರ ಅಮೃತ ಹಸ್ತದಿಂದ ರಥವನ್ನು ಎಳೆಯಲಾಗುತ್ತಿದೆ.
ಕಳಿಸ ಕಳಿಸ.
ಆದ್ದರಿಂದ ಭಕ್ತ ಮಹಾಶಯರೇ, ಈ ಒಂದು ಕಲ್ಯಾಣೋತ್ಸವ, ಬ್ರಹ್ಮರಥೋತ್ಸವ ಮತ್ತು ಅಲ್ಲದೆ ಒಂದು ಪುಷ್ಪಪಲ್ಲಕ್ಕಿ ಕಾರ್ಯಕ್ರಮದ ತಾವೆಲ್ಲೂ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ. ಹಾಗೂ ಈ ಆರು ದಿನಗಳ ಕಾಲ ಬರುವಂಥ ಭಕ್ತಾದಿಗಳಿಗೆ ಸಾವಿರಾರು ಜನಕ್ಕೆ ಅನ್ನದಾನ ಸೇವೆಯನ್ನು ಹಾಗೂ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ. ದಯಮಾಡಿ ಮರೆಯಬೇಡಿ, ಮರೆತು ನಿರಾಶರಾಗದಿರಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಶ್ರೀರಾಮನ ಕೃಪೆಗೆ ಪಾತ್ರರಾಗಿ ಭಾರತ ದೇಶದ ಶ್ರೀರಾಮರ ಒಂದು ದರ್ಶನವನ್ನು ಪಡೆಯೋಣ. ಅರುಣ್ ಯೋಗಿರಾಜರುವಂಥ ಮಹಾನ್ ಶಿಲ್ಪಿಯನ್ನು ನಾವು ಗೌರವಿಸಿ ಅವರಿಗೆ ಒಂದು ಗೌರವವನ್ನು ಸೂಚಿಸೋಣ ಅಂತ ಹೇಳುತ್ತಾ ತಾವೆಲ್ಲರೂ ತಪ್ಪದೇ ಬರಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯೊಂದಿಗೆ ಕೇಳುತ್ತಿದ್ದೇವೆ. ಇತಿ ಕೋದಂಡರಾಮಸ್ವಾಮಿ ಭಕ್ತ ಮಂಡಳಿ, Nangli.